ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಗೂ ಮುನ್ನ ಮೋದಿ ಸರ್ಕಾರ ಮಧ್ಯಂತರ ಬಜೆಟ್ ಅನ್ನ ಮಂಡಿಸಿದೆ. ಈ ಬಜೆಟ್ ಬಗ್ಗೆ ಜನಸಾಮಾನ್ಯರಿಗೂ ಹೇಳಿಕೊಳ್ಳುವಂತಹ ನಿರೀಕ್ಷೆಗಳಂತೂ ಇರಲಿಲ್ಲ.
Honorable Present the interim budget for twenty-four.
ಆದರೂ ಕೂಡ ಏನಾದರೂ ಬದಲಾವಣೆಗಳಾಗಬಹುದಾ ಟ್ಯಾಕ್ಸ್ ವಿಚಾರದಲ್ಲಿ, ತೆರಿಗೆ ಪಾವತಿ ವಿಚಾರದಲ್ಲಿ, ಅಂದರೆ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬಿಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಬದಲಾವಣೆಗಳಾಗಬಹುದಾ ಅನ್ನೋ ಬಗ್ಗೆ ಒಂದಷ್ಟು ನಿರೀಕ್ಷೆಗಳು ಇತ್ತು.
The Indian economy has witnessed profound positive transformation in the last ten years.
ಆದರೆ ಮಧ್ಯಂತರ ಬಜೆಟ್ನಲ್ಲಿ ಹಣಕಾಸು ಸಚಿವೆ Nirmala Sitharaman ಅವರು ತೆರಿಗೆ ಪದ್ಧತಿಯಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅನ್ನೋದಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ.
The people of India are looking ahead.
ಹೀಗಾಗಿ ಈ ಮಧ್ಯಂತರ ಬಜೆಟ್ನಲ್ಲಿ ತೆರಿಗೆ ವಿಚಾರದಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಈ ಹಿಂದೆ ಏನು ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ಏನಿತ್ತು ಅದನ್ನೇ ಈಗ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಹೀಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ಬಳಿಕ ನಂತರ ಮುಂದಿನ ಜುಲೈನಲ್ಲಿ ಫುಲ್ ಫ್ಲೆಡ್ಜ್ budget ಕೂಡ ಮಂಡನೆ ಆಗುತ್ತೆ.
two thousand fourteen,
ಆ ಸಂದರ್ಭದಲ್ಲಿ ಏನಾದರೂ ಬದಲಾವಣೆಗಳಾದರೆ ಆ ಸಂ ಬಜೆಟ್ನಲ್ಲಿ ಏನಾದರೂ ಬದಲಾವಣೆಗಳನ್ನು ಮಾಡುವ ಸಾಧ್ಯತೆಗಳಿರುತ್ತೆ.
the country was facing enormous challenges. With Sabka Saath, Sabka Vikas as its mantra, the government overcame those challenges.
ಹಾಗಿದ್ರೆ ಈಗಿನ income tax slab ಹೇಗಿದೆ ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿ ನೀಡ್ತಾ ಹೋಗ್ತೀನಿ. ವಾರ್ಷಿಕವಾಗಿ ಎಷ್ಟು ಆದಾಯ ಹೊಂದಿರುವವರಿಗೆ ತೆರಿಗೆ ವಿಧಿಸಲಾಗ್ತಾ ಇದೆ, ಹಾಗೆಯೇ ಎಷ್ಟು ಆದಾಯ ಹೊಂದಿದವರಿಗೆ ಎಷ್ಟು ಪರ್ಸೆಂಟೇಜ್ ತೆರಿಗೆ ವಿಧಿಸಲಾಗ್ತಾ ಇದೆ ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತಾ ಹೋಗ್ತೀನಿ. ಸದ್ಯ ವಾರ್ಷಿಕ ಮೂರು ಲಕ್ಷ ಆದಾಯದವರೆಗೆ ಯಾವುದೇ ತೆರಿಗೆ ಇರೋದಿಲ್ಲ. ಮೂರು ಲಕ್ಷ ಮತ್ತು ಅದಕ್ಕಿಂತ ಕೆಳಗಿನ ಆದಾಯ ಹೊಂದಿರುವವರಿಗೆ ಯಾವುದೇ ತೆರಿಗೆ ವಿಧಿಸಬೇಕಾದ ಅವಶ್ಯಕತೆ ಈಗಿನ ಸದ್ಯದ ಸ್ಲ್ಯಾಬ್ನಲ್ಲಿ ಇಲ್ಲ. ಇನ್ನು ಮೂರು ಲಕ್ಷದಿಂದ ಐದು ಲಕ್ಷ ಆದಾಯಕ್ಕೆ ಐದು ಪರ್ಸೆಂಟ್ ತೆರಿಗೆ ವಿಧಿಸಲಾಗ್ತಾ ಇದೆ. ಮೂರರಿಂದ ಐದು ಲಕ್ಷ ವಾರ್ಷಿಕ ಆದಾಯ ಹೊಂದಿರುವವರಿಗೆ ಐದು ಪರ್ಸೆಂಟ್ ತೆರಿಗೆ ಕಟ್ಟಬೇಕಾಗತ್ತೆ. ಹಾಗೆಯೇ ಆರು ಲಕ್ಷದಿಂದ ಒಂಬತ್ತು ಲಕ್ಷ ವಾರ್ಷಿಕ ಆದಾಯ ಹೊಂದಿರುವವರಿಗೆ ಹತ್ತು ಪರ್ಸೆಂಟ್ನಷ್ಟು ತೆರಿಗೆ ಕಟ್ಟಬೇಕಾದ ಅವಶ್ಯಕತೆ ಇದೆ. ಇನ್ನು ಹನ್ನೆರಡು ಲಕ್ಷದಿಂದ ಹದಿನೈದು ಲಕ್ಷ ರೂಪಾಯಿ ವಾರ್ಷಿಕ ಆದಾಯ ಹೊಂದಿರುವವರು ಇಪ್ಪತ್ತು ಪರ್ಸೆಂಟ್ ತೆರಿಗೆ ಕಟ್ಟಬೇಕಾಗತ್ತೆ. ಹಾಗೆಯೇ ಹದಿನೈದು ಲಕ್ಷಕ್ಕಿಂತ ಹೆಚ್ಚು ಆದಾಯ ಹೊಂದಿರುವವರಿಗೆ ಮೂವತ್ತು ಪರ್ಸೆಂಟ್ ತೆರಿಗೆ ವಿಧಿಸಲಾಗ್ತಾ ಇದೆ. ಸೊ ಇಲ್ಲಿ ತೆರಿಗೆ ವಿಚಾರದಲ್ಲಿ ಈ ಬಾರಿಯ ಮಧ್ಯಂತರ ಬಜೆಟ್ನಲ್ಲಿ ಜನರಿಗೆ ನೋ ಗುಡ್ನ್ಯೂಸ್ ಮತ್ತು ನೋ ಬ್ಯಾಡ್ನ್ಯೂಸ್ ಅಂತಾನೆ ಹೇಳ್ಬಹುದು. ಇನ್ನು ಮಧ್ಯಂತರ ಬಜೆಟ್ ಮಂಡನೆ ವೇಳೆ Nirmala Sitharaman ಅವರು ಇನ್ನೊಂದು ಮಹತ್ವದ ವಿಚಾರವನ್ನು ಕೂಡ ಇಲ್ಲಿ ಪ್ರಸ್ತಾಪಿಸಿದ್ರು.
Roadmap formulated and implemented promptly.
ಎರಡು ಸಾವಿರದ ಹದಿನಾಲ್ಕರ ಬಳಿಕ ನೇರ ತೆರಿಗೆ ಪಾವತಿದಾರರ ಪ್ರಮಾಣ ಎರಡು Point ನಾಲ್ಕು ಪಟ್ಟು ಹೆಚ್ಚಳವಾಗಿದೆ ಅಂತ.
Conditions were created for more opportunities for employment and wealth creation. The economy got a new vigor.
ಅಂದ್ರೆ Modi ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ದೇಶದಲ್ಲಿ ತೆರಿಗೆ ಪಾವತಿದಾರರ ಪ್ರಮಾಣ ಹೆಚ್ಚಳವಾಗಿದೆ, ಸುಮಾರು ಎರಡು ಪಾಯಿಂಟ್ ನಾಲ್ಕು ಪಟ್ಟು ಹೆಚ್ಚಳವಾಗಿದೆ ಅಂತ ಇಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಮಾಹಿತಿ ನೀಡಿದ್ದಾರೆ.
Fruits of development started reaching the people at scale.
ತೆರಿಗೆ ರಿಟರ್ನ್ಸ್ ಪ್ರಕ್ರಿಯೆಯ ಸಮಯದಲ್ಲೂ ಕೂಡ ಈಗ ಸಾಕಷ್ಟು ಬದಲಾವಣೆಗಳನ್ನು ಮಾಡಲಾಗಿದೆ, ತಿದ್ದುಪಡಿಗಳನ್ನು ಮಾಡಲಾಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ I T ರಿಟರ್ನ್ಸ್ಗೆ ತೊಂಬತ್ಮೂರು ದಿನಗಳ ವರೆಗೆ ಆ ಡ್ಯೂರೇಷನ್ ಏನಿತ್ತು, ಆ ಪ್ರೊಸೀಜರ್ನ ಡ್ಯೂರೇಷನ್ ಏನಿತ್ತು ಅದು ಸುಮಾರು ತೊಂಬತ್ಮೂರು ದಿನಗಳವರೆಗೆ ಇತ್ತು. ಅದು ಈಗ ಹತ್ತು ದಿನಕ್ಕೆ ಇಳಿಕೆಯಾಗಿದೆ.
The government during their mandate.
ಹತ್ತು ದಿನಗಳಲ್ಲೇ ನಿಮಗೆ I T ರಿಟರ್ನ್ಸ್ಗೆ ಸಂಬಂಧಪಟ್ಟಂತಹ ಎಲ್ಲ ಪ್ರೊಸೀಜರ್ಗಳು ಕೂಡ ಈಗ complete ಆಗುತ್ತೆ.
In the second term, our government, under the leadership of Honorable Prime Minister, doubled down on its responsibilities to build a prosperous country with comprehensive development of all people And all regions.
ಈ ವಿಚಾರದಲ್ಲಿ ತೆರಿಗೆ ಪಾವತಿದಾರರಿಗೆ ಸೇವಾ ಸೌಲಭ್ಯವನ್ನು ಉತ್ತಮಗೊಳಿಸುವ ವಿಚಾರದಲ್ಲಿ ಈಗ ಸರ್ಕಾರ ಇನ್ನಷ್ಟು improvement ತರೋಕೆ ಈ ಬಜೆಟ್ನ ಸಂದರ್ಭದಲ್ಲಿ Nirmala Sitharaman ಅವರು ಉಲ್ಲೇಖಿಸಿರುವಂಥದ್ದು.
Our government strengthened its to Sabka Saath, Sabka Vikas and Sabka Vishwas.
ಅವರು ಈ ಬಗ್ಗೆ ಇನ್ನಷ್ಟು ತೆರಿಗೆ ಪಾವತಿದಾರರ ಸೇವಾ ಸೌಲಭ್ಯವನ್ನು ಇನ್ನಷ್ಟು ಉತ್ತಮಗೊಳಿಸಬೇಕು ಅನ್ನೋ ಗುರಿಯನ್ನು ನಾವು ಹೊಂದಿದ್ದೇವೆ ಅನ್ನೋದಾಗಿ ನಿರ್ಮಲಾ Sitharaman ಅವರು ಹೇಳಿದ್ದಾರೆ.
Our development philosophy covered all elements of
ಇನ್ನು ಸ್ಟಾರ್ಟ್ಅಪ್ ಮತ್ತು ಪೆನ್ಷನ್ ಫಂಡ್ಸ್ಗಳಿಗೆ ಈ ಬಾರಿ ತೆರಿಗೆಯಲ್ಲಿ ರಿಯಾಯಿತಿ ನೀಡಲಾಗಿದೆ. ಸ್ಟಾರ್ಟ್ಅಪ್ ಮತ್ತು ಪೆನ್ಷನ್ ಫಂಡ್ಸ್ಗಳಿಗೆ ಈ ಎರಡು ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ತೆರಿಗೆಯನ್ನು ರಿಯಾಯಿತಿ ನೀಡೋಕೆ ನಿರ್ಮಲಾ ಸೀತಾರಾಮನ್ ಅವರು ನಿರ್ಧಾರ ಮಾಡಿದ್ದಾರೆ. ಇವಿಷ್ಟು ತೆರಿಗೆಗೆ ಸಂಬಂಧಪಟ್ಟಂತಹ ಮಾಹಿತಿ.
coverage of all strata of the society
ಹೀಗಾಗಿ ಇಲ್ಲಿರುವಂತಹ ಒಂದೇ ಒಂದು ಕ್ಲಾರಿಟಿ ಏನಂದ್ರೆ, ಈ ಬಾರಿಯ ಮಧ್ಯಂತರ ಬಜೆಟ್ನಲ್ಲಿ tax ಸ್ಲ್ಯಾಬ್ಗೆ ಸಂಬಂಧಪಟ್ಟಾಗೆ ಯಾವುದೇ ಬದಲಾವಣೆ ಆಗಿಲ್ಲ.
geographical inclusivity through development of all regions
ಈ ಹಿಂದಿನ tax slab ಏನಿತ್ತು, ಏನ್ ನಿಯಮ ಇತ್ತು, ಅದೇ ಕಂಟಿನ್ಯೂ ಆಗ್ತಾ ಇದೆ.
with the whole of nation approach of Sabka Prayas.
ಇವಿಷ್ಟು ಕೇಂದ್ರ ಸರ್ಕಾರದ ಮಧ್ಯಂತರ ಬಜೆಟ್ನಲ್ಲಿ ತೆರಿಗೆಗೆ ಸಂಬಂಧಪಟ್ಟಂತೆ ಆದಂಥ ಬೆಳವಣಿಗೆಗಳ ಕುರಿತಾದಂಥ ಒಂದಷ್ಟು ಮಾಹಿತಿ. ವಿಡಿಯೋವನ್ನು ಲೈಕ್ ಮಾಡಿ, Suddiyaana ಫಾಲೋ ಮಾಡಿ. ನಮಸ್ಕಾರ.